Super.
Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನಾನು ಚಾನಲಲ್ಲಿ ಯಾವುದೇ ರೀತಿ Recipe ಏನೂ ತೋರಿಸ್ತಾ ಇಲ್ಲ. ಅದ್ರ ಬದಲಾಗಿ ಒಂದು ಒಳ್ಳೆ ಕಷಾಯನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ವಿಂಟರ್ ಬಂತು, ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ ಇದಂತೂ ಕಾಮನ್, ಎಲ್ರಿಗೂ ಒಂದು ರೌಂಡ್ ಬಂದು ಹೋಗ್ಬಿಡುತ್ತಲ್ವ. ಮಕ್ಕಳಿಗೆ ಅಲ್ಲದೆ ದೊಡ್ಡವ್ರಿಗೂ ಕೂಡ ಸ್ವಲ್ಪ ಬಂದು ಹೋಗೋ ಚಾನ್ಸಸ್ ಇರುತ್ತೆ. ಅಂಥ ಟೈಮ್ನಲ್ಲಿ ಇದು ಒಂದು ಟ್ರೆಡಿಷ್ನಲ್ ಆದಂತಹ ಕಷಾಯ. ಈ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ಒಳ್ಳೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮತ್ತು ಈ ಕೆಮ್ಮು, ನೆಗಡಿ ಪದೇ ಪದೇ ಬರ್ತಾ ಇರುತ್ತೆ ನೋಡಿ, ಸೊ ಅಂಥವ್ರಿಗೆ ರಿಲೀಫ್ ಅನಿಸುತ್ತೆ. ಎಕ್ಸ್ಪೆಷಲಿ ಹೇಳಬೇಕು ಅಂದರೆ ನಮ್ಮ ಚಿನ್ನಿಮಗೆ ಸ್ವಲ್ಪ ಕೆಮ್ಮಾಗಿದೆ, ನಾನು ಅವಳಿಗೆ ಅವಾಗವಾಗ ಈ ಕಷಾಯನ ಮಾಡ್ತಾ ಇರ್ತೀನಿ. ತುಂಬ ಜನರ ಮಕ್ಕಳಿಗೂ ಆಗ್ತಾ ಇರುತ್ತಲ್ವ, ಸೊ ಅವ್ರಿಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತು ಈ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಲೇಟೆಸ್ಟ್ ವಿಡಿಯೋಸ್ ಏನೆಲ್ಲ ಬರುತ್ತಲ್ವ ಅದು ಒಂದು ಕೂಡ ನೀವು ಮಿಸ್ ಮಾಡದೆ ನೋಡಬಹುದು. ಹಾಗೆ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ತಡ ಮಾಡದೆ ಈ Recipe ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಕಷಾಯ ಮಾಡಲಿಕ್ಕೆ ಒಂದು ಪಾತ್ರೆಗೆ 1.5 ಕಪ್ನಷ್ಟು ನೀರನ್ನ ಹಾಕ್ಕೋಬೇಕು.
ನೀವು ಕಪ್ಪು ಅಥವಾ ಲೋಟ ಯಾವುದಾದ್ರೂ ಅಳತೆ ತಗೊಳ್ಳಿ.
ಈಗ ಇದಕ್ಕೆ ಕಾಳುಮೆಣಸನ್ನು ಹಾಕೊಳ್ಳೋಣ. ನಾನಿಲ್ಲಿ ಒಂದು 5 ಕಾಳುಮೆಣಸು ತೊಗೊಂಡಿದ್ದೀನಿ. ನೀವೇ ಒಂದು ವೇಳೆ ಮಕ್ಕಳಿಗೆ ಮಾಡ್ಕೊಡೋದಾಯ್ತು ಅಂದರೆ ಕಾಳುಮೆಣಸು ಸ್ವಲ್ಪ ಕಮ್ಮಿ ತಗೊಳ್ಳಿ, ಒಂದು 3 ಆ ಥರ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಆಗಿಬಿಡುತ್ತೆ. ಇದನ್ನು ತೀರಾ ನುಣ್ಣಗಲ್ದೆ ಸ್ವಲ್ಪ ತರ್ತರಿಯಾಗಿ ಜಜ್ಜಿಬಿಟ್ಟು ಹಾಕ್ಕೋಬೇಕು. ಈ ಕುಟ್ಟಿರೋ ಕಾಳುಮೆಣಸನ್ನು ಹಾಕ್ಕೊಳ್ಳೋಣ. ಈ ಸ್ಪೂನಿಂದ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 5ರಿಂದ 6 ತುಳಸಿ ಎಲೆನ ತೊಳೆದ್ಬಿಟ್ಟು ಹಾಕ್ಕೋಬೇಕು. ಹಾಗೆ ನೋಡಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಜಜ್ಜಿಬಿಟ್ಟು ಹಾಕಬಾರ್ದು, ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದೆಲ್ಲದು ಮಿಕ್ಸ್ ಮಾಡ್ಕೋಬೇಕು.
ಈಗ ಸ್ಟವ್ನ ಆನ್ ಮಾಡ್ಕೊಂಡ್ಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಒಂದು 5ರಿಂದ 6 ನಿಮಿಷ ಕುದಿಸ್ಕೋಬೇಕು. ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಕುಡಿಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ಎಲ್ಲವೂ ಮನೇಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸೇ ಆಗಿರೋದ್ರಿಂದ ಆರಾಮಾಗಿ ಕುಡಿಬಹುದು ಇದನ್ನು. ಇನ್ನು ಇತ್ತೀಚೆಗಂತೂ ಏನೇ ನೆಗಡಿ ಕೆಮ್ಮು ಬಂತು ಅಂದರೆ ಹೊರಗಡೆದು ಸ್ವಲ್ಪ ಹೋಗಿ ಸಿರಪ್ ಕುಡಿಸ್ಲಿಕ್ಕೆ ಅಥವಾ ಮೆಡಿಸನ್ ಕೊಡಲಿಕ್ಕೆ ಹೆದರ್ತಾ ಇದ್ದೀವಿ ಅಲ್ವಾ? ಏಕೆಂದರೆ ಒಂದು ರೀಸೆಂಟಾಗಿ ಇನ್ಸಿಡೆಂಟ್ ಆಯಿತು ನೋಡಿ, ಅದನ್ನ ನೋಡಿಬಿಟ್ಟು ಯಾರಿಗೆಲ್ಲ ಮಕ್ಕಳಿದಾರೋ ಅವರೆಲ್ಲರಿಗೂ ತುಂಬ ಭಯ ಹುಟ್ಬಿಟ್ಟಿದೆ, ಅಯ್ಯೋ ಈ ಮೆಡಿಸನ್ ಕೊಟ್ಟರೆ ಏನಾಗತ್ತೋ, ಅದು ಕೊಟ್ಟರೆ ಏನಾಗತ್ತೆ ಅಂತ. ಆದರೆ ನಾವೇನಂದರೆ ಡಾಕ್ಟ್ರನ್ನ ಕೇಳಿ ಕೊಡಬೇಕು. ನಮಗೆ ಏನೋ ಗೊತ್ತಿರತ್ತೆ ಇರತ್ತೆ, ಈ ಕೆಮ್ಮಿಗೆ ಎಲ್ಲ ಕೆಮ್ಮಿಗೂ ಇದೇ ಸಿರಪ್ಪು, ಎಲ್ಲದಕ್ಕೂ ಇದೆ ಅಂತ ಹೇಳ್ಬಿಟ್ಟು ಕೊಡೋದು ಆ ರೀತಿ ಎಲ್ಲ ಮಾಡಬಾರ್ದು. ಡಾಕ್ಟ್ರಿಗೆ ಕೇಳಿ ಕೊಡೋದು ಒಳ್ಳೆಯದು. ಇನ್ನು ಈ kashaya ಅಂತೀರಾ, ಈಗ ನಾವು ರಸಮ್ಗೆ ಕಾಳುಮೆಣಸು ಜೀರಿಗೆ ಎಲ್ಲ ಯೂಸ್ ಮಾಡ್ತೀವಿ, ತುಳಸಿ ಎಲ್ಲ ಹಾಗೆ ತಿಂತೀವಿ, ದಿನನಿತ್ಯದ ಅಡುಗೆಗೆ ಯೂಸ್ ಮಾಡ್ತೀವಲ್ವ.
ಅರಿಶಿಣ ಕೂಡ.
ಸೊ ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಮಕ್ಕಳಿಗೂ ಕೂಡ ಅಷ್ಟೇ. ಅದಕ್ಕಾಗಿ ಈ ಥರ ಕಷಾಯನ ಅವಾಗವಾಗ ಮಾಡಿಕೊಡೋದ್ರಿಂದ ನಮಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು.
ಇದಕ್ಕೆ ಬಳಸಿರುವ ಕಾಳುಮೆಣಸು, ಶುಂಠಿ ಮತ್ತು ತುಳಸಿ ರಿಚ್ ಆಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಈ ಕೆಮ್ಮು ನೆಗಡಿಗೆ ತಕ್ಷಣಕ್ಕೆ ರಿಲೀಫನ್ನು ಕೊಡುತ್ತೆ.
ಫ್ರೆಂಡ್ಸ್, ಇದನ್ನು ಒಂದು 5 ನಿಮಿಷದಿಂದ ಕುದಿಸ್ತಾ ಇದ್ದೀನಿ. ಈಗ ಟೇಸ್ಟ್ಗೆ ತಕ್ಕಷ್ಟು ಬೆಲ್ಲನ ಹಾಕೋಣ. ನಾನಿಲ್ಲಿ ಒಂದು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ 1 ನಿಮಿಷ ಕುದಿಸ್ಕೋಬೇಕು. ಬೆಲ್ಲ ಹಾಕ್ದಲೆ ಹಾಗೇನೂ ಕುಡಿಬಹುದು, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಬೇಕು ಅಂದ್ಕೊಳ್ಳೋರಿಗೆ ಈ ಥರ ಬೆಲ್ಲ ಹಾಕ್ಕೊಳ್ಳಿ. ಇನ್ನೂ 1 ನಿಮಿಷ ಕುದಿಸ್ಕೋಬೇಕು.
ಫ್ರೆಂಡ್ಸ್, ಇನ್ನು ಜೀರಿಗೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಈ ರೀತಿ ಹೇಳ್ತಾ ಹೋದರೆ ಒಂದೊಂದು ಇಂಗ್ರೀಡಿಯೆಂಟ್ನಲ್ಲಿ ಒಂದೊಂದು ಥರದ ಔಷಧ ಗುಣಗಳಿವೆ. ಇನ್ನು ಕೆಲವರಿಗೆ ನೆಗಡಿ ಬಂದ ತಕ್ಷಣ ದಿವಸಕ್ಕೆ 3-4 ಸಲ ಟೀ ಕುಡಿತಾ ಇರ್ತಾರೆ. ಅದನ್ನು ಬಿಟ್ಬಿಟ್ಟು ಇದು ಒಂದು ಗ್ಲಾಸ್ ಕುಡಿದು ನೋಡಿ ಎಷ್ಟು ರಿಲೀಫ್ ಅನಿಸುತ್ತೆ.
ಫ್ರೆಂಡ್ಸ್, ಈಗ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈ ಕಷಾಯನ ಒಂದು ಲೋಟಕ್ಕೆ ಸೋಸ್ಕೊಂಡ್ಬಿಡೋಣ. ಇದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕುಡಿದ್ರು ರುಚಿ ಚೆನ್ನಾಗಿರುತ್ತೆ, ವಿಟಮಿನ್ ಸಿ ಕೂಡ ಸಿಗುತ್ತೆ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ನೋಡಿ, ಬಿಸಿ ಬಿಸಿ kashaya ರೆಡಿ ಆಗಿದೆ. ಇದನ್ನು ಮಕ್ಳಿಗೆ ಕೊಡೋದಾಯಿತು ಅಂದರೆ ಹೇಗೆ ಕೊಡ್ಬೇಕು ಅನ್ನೋದು ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ಈ ಕಷಾಯನ 1ರಿಂದ 3 ವರ್ಷದ ಮಕ್ಳಿಗೆ ಕೊಡೋದಾಯಿತು ಅಂದರೆ ಈ ಸ್ಪೂನಿಂದ, ಚಿಕ್ಕ ಸ್ಪೂನಿಂದ ಒಂದು 3ರಿಂದ 4 ಸ್ಪೂನ್ ಕೊಟ್ಟರೆ ಆಯಿತು. ಅದೇ ನಮ್ಮ ಚಿನಿಮಾ ಏಜ್ ಮಕ್ಕಳು ಒಂದು 4 ವರ್ಷ 5 ವರ್ಷ ಮಕ್ಕಳಿಗಾದರೆ ಒಂದು 1/4 ಕಪ್ನಷ್ಟು ಕೊಟ್ಟರೆ ಆಗತ್ತೆ. ಹಾಗಂತ ಹೇಳಿಬಿಟ್ಟು ಇದು ಕೆಮ್ಮು ನೆಗಡಿ ಜ್ವರಕ್ಕೆ ಮೆಡಿಸನ್ ಅಲ್ಲ. ಇದೇನಪ್ಪ ಅಂದರೆ ಈಗ ಗಂಟ್ಲು ಕಟ್ಟಿರುತ್ತೆ, ಈ ಥರ kashaya ಕುಡಿಯೋದ್ರಿಂದ
ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಮಾಡಿಕೊಡ್ಬೇಕು.
ನೋಡಿ, ಒಂದು ಕಾಲು ಕಪ್ನಷ್ಟು ಕೊಡ್ತಾ ಇದ್ದೀನಿ. ಇದು ಎಕ್ಸ್ಪೆಷಲಿ ನಮ್ಮ ಚಿನಿಮಾಗೋಸ್ಕರ ಅಂತಲೇ ಈ ಕಪ್ಗಳನ್ನು ತಗೊಂಡಿದ್ದು. ಯಾಕೆಂದರೆ ನಾವು ಅವಾಗವಾಗ ಹರ್ಬ್ ಟೀ ಎಲ್ಲ ಕುಡಿತಾ ಇರ್ತೀವಿ, ಅವಳಿಗೂ ಹರ್ಬ್ ಟೀ ತುಂಬ ಇಷ್ಟ ಆಗತ್ತೆ. ಇನ್ನು ನಾವು ಇದರಲ್ಲಿ ಸೆರಾಮಿಕ್ ಕಪ್ಪಲ್ಲಿ ಕುಡಿತೀವಲ್ವ, ಅವಳಿಗೂ ಬೇಕು ಅನ್ನೋದಕ್ಕೋಸ್ಕರ ಒಂದು ಈ ಥರ ಪುಟ್ಟ ಪುಟ್ಟ ಕಪ್ಗಳನ್ನು ತರಿಸಿದ್ದೀನಿ ಚಿನಿಮಾಗೆ ಅಂತಾನೆ. ತಗೋ ಚಿನಿಮಾ, ಕುಡಿತೀಯಾ? ಸ್ವೀಟ್ ಆಗಿರುತ್ತೆ, ತಗೋ.
ಸ್ವೀಟಾ?
ನಿಧಾನಕ್ಕೆ ಕುಡಿ.
ಚೆನ್ನಾಗಿದೆ. ಖಾರನೂ ಇದೆ.
ಖಾರನೂ ಇದೆಲ್ಲ, ಸ್ವಲ್ಪ ಖಾರ ಇರುತ್ತೆ.
ಸೂಪರ್.
ಚೆನ್ನಾಗಿದೆಯಾ? ಸೊ ಈ ರೀತಿ ಸ್ವಲ್ಪ ಅಂದರೆ ನಾವು ವಾರದಲ್ಲಿ ಒಂದು 2ರಿಂದ 3 ಸಲ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅಥವಾ ನಾವು ಕುಡಿದ್ರೆ ತುಂಬಾ ರಿಲೀಫ್ ಅಂತ ಅನಿಸುತ್ತೆ. ಸ್ವಲ್ಪ ನೆಗಡಿ ಕೆಮ್ಮು ಇರುತ್ತೆ ನೋಡಿ, ಸ್ವಲ್ಪ ರಿಲೀಫ್ ಆಗತ್ತೆ. ಗಂಟ್ಲೆಲ್ಲ ಕಟ್ಟಿರತ್ತಲ್ಲ, ರಿಲೀಫ್ ಆಗತ್ತೆ. ಆ್ಯಂಡ್ ಇದರಲ್ಲಿ ಇನ್ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕೋ ಅಗತ್ಯ ಇಲ್ಲ, ಇಷ್ಟೇ. ತಗೋ, ಇದಿಷ್ಟು ಕುಡಿದ್ಬಿಡ್ಬೇಕು ನೀನು. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಕಷಾಯ? ನನಗಂತೂ ಈವ್ನಿಂಗ್ ಟೈಮ್ನಲ್ಲಿ ಈ ಥರ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಚಳಿ ಚಳಿಯಾಗಿರುತ್ತಲ್ಲ, ಏನೋ ಒಂಥರ ಬಾಡಿಗೆ ಹೀಟ್ ಅಂತ ಅನಿಸುತ್ತೆ, ಹಾಗಾಗಿ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಇನ್ನೊಂದೇನು ಗೊತ್ತಾ, ಸ್ವಲ್ಪ ಬಿಸಿ ಇರಬೇಕಾದ್ರೇ ಕುಡಿದ್ರೇ ಚೆನ್ನಾಗಿರುತ್ತೆ, ತೀರಾ ತಣ್ಣಗಾದರೂ ಕುಡಿಯೋಕ್ಕಾಗೋದಿಲ್ಲ. ಸೊ ನೋಡಿದ್ರಲ್ವಾ, ಸೊ ನಮ್ಮ ಇವತ್ತಿನ kashaya Recipe ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಷಯ, ಇದನ್ನು 1 ವರ್ಷದ ಒಳಗಿರುವಂತಹ ಮಕ್ಕಳಿಗೆ ಕೊಡೋಕ್ಕೆ ಹೋಗಬೇಡಿ. ಸ್ವಲ್ಪ ಏನಾದರೂ ನೆಗಡಿ ಕೆಮ್ಮು ಬಂತು ಅಂದರೆ ತಕ್ಷಣ ಹೋಗಿ ಡಾಕ್ಟರ್ಗೆ ತೋರಿಸಿ. ಇದೇನಿದ್ರೂ 1 ವರ್ಷ ಮೇಲ್ಪಟ್ಟ ಮಕ್ಕಳಿಗಾದರೆ ನಾನು ಹೇಳಿದ್ನಲ್ವ ಕ್ವಾಂಟಿಟಿ ಎಷ್ಟು ಕೊಡಬೇಕು ಅಂತ, ಅಷ್ಟು ಮಾತ್ರ ಕೊಟ್ಟರೆ ಒಳ್ಳೆಯದು. ಸೊ ಇವತ್ತಿನ kashaya Recipe ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಈ ಕಷಾಯದ ರೆಸಿಪಿನ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.